ನಮಸ್ಕಾರ, sindhushourya ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ಉಪ್ಪಿಟ್ಟು ಅದ್ರ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಕಾಯಿ ತುರಿ ಚಟ್ನಿ ಮಾಡ್ತಾಯಿದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತೇಳಿ ನೋಡೋಣ. ಇನ್ನೊಂದೇನಪ್ಪ ಅಂತಂದರೆ, ನನಗೆ ಇನ್ನೊಬ್ಬರು ಕ್ಯಾಮ್ರಾ ಹಿಡಿದು ವಿಡಿಯೋ ಮಾಡೋರು ಯಾರೂ ಇಲ್ಲ. ಹಾಗಾಗಿಬಿಟ್ಟು ನಾನು ಸೆಲ್ಫಿ ಕ್ಯಾಮ್ರಲ್ಲೇ ವಿಡಿಯೋ ಮಾಡ್ತಾ ಇರೋದು. ಏನೇ ಮಿಸ್ಟೇಕ್ಸ್ ಇದ್ದರೂ ಕ್ಷಮಿಸ್ಬಿಡಿ. Thank you.
ಆರೋಗ್ಯಕರವಾದ, ಅದ್ರ ಜೊತೆಗೆ ಡಯಟ್ ಮಾಡೋರಿಗಂತೂ ತುಂಬ ಯೂಸ್ ಆಗುವಂತಹ ಈ ಒಂದು ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡ್ಬೋದು. ಇದ್ರ ಜೊತೆಗೆ ನೀವು ನಿಮಗೆ ಇಷ್ಟವಾಗುವಂತಹ ವೆಜಿಟೇಬಲ್ಸ್ನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು, ಇಲ್ಲ ಅಂತಂದರೆ ತುರಿದ್ಬಿಟ್ಟು ಹಾಕ್ರಿ, ಚೆನ್ನಾಗಿರುತ್ತೆ. ನಾನು ಈ ವಿಡಿಯೋದಲ್ಲಿ ವೆಜಿಟೇಬಲ್ಸ್ ಎಲ್ಲ ಹಾಕಿಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಆ ಒಂದು ರೆಸಿಪಿನ ಮಾಡಿ ತೋರಿಸ್ತೀನಿ. ನಾನು ಉಪ್ಪಿಟ್ಟು ಮಾಡೋದಕ್ಕಿಂತ ಮೊದಲನೇ ಚಟ್ನಿ ರೆಡಿ ಮಾಡ್ಕೊತೀನಿ, ಅಂದರೆ ಕಾಯಿ ತುರಿ ಚಟ್ನಿ ರೆಡಿ ಮಾಡ್ಕೊತೀನಿ. ಮೊದಲನೇ ಒಂದು ಅರ್ಧ ಚಿಪ್ನಷ್ಟು ಹಸಿ ತೆಂಗಿನಕಾಯಿನ ತುರಿ ಇದನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಅದ್ರ ಜೊತೆ ಈರುಳ್ಳಿ, ಟೊಮೊಟೊ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ತೊಗೊಂಡಿರೋದು. ಈಗ ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಬ್ಬಿಣದ ಕಡಾಯಿ ಇಟ್ಕೊಂಡಿದ್ದೀವಿ. ಆದಷ್ಟು ನೀವು ಆರೋಗ್ಯವಾಗಿರಬೇಕು ಅಂತಂದರೆ ಕಬ್ಬಿಣದ ಕಡಾಯ ಇಲ್ಲಾಂದರೆ ಸಿಲ್ವರ್ ಆದರೂ ಬಳಸ್ರಿ. ಆದಷ್ಟು ನಾನ್ ಸ್ಟಿಕ್ಕನ್ನ ಅವಾಯ್ಡ್ ಮಾಡಿ, ಯಾಕೆಂದರೆ ಅದರಲ್ಲಿ ಪ್ಲಾಸ್ಟಿಕ್ ಇರುತ್ತೆ. ಅದು ಪ್ಲಾಸ್ಟಿಕ್ ಎಲ್ಲ ಕರ್ಕೊಂಡು ಕರ್ಕೊಂಡು ಹೊಟ್ಟೆ ಒಳಗೆ ಹೋಗುತ್ತೆ, ಅದು ಚೆನ್ನಾಗಲ್ಲ. ನಮಗೆ ಆರೋಗ್ಯವಾಗಿರಬೇಕು ಅಂದರೆ, ಕ್ಯಾನ್ಸರ್ ಅಂತಹ ಮಹಾಮಾರಿ ಕಾಯಿಲೆಗಳು ಬರಬಾರ್ದು ಅಂತಂದರೆ ಆದಷ್ಟು ನೀವು ನಾನ್ ಸ್ಟಿಕ್ಕನ್ನ ಅವಾಯ್ಡ್ ಮಾಡಿ. ಈಗ ನಾನು ಇದು ಕಡಾಯಿ ಬಿಸಿ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಅದ್ರ ಜೊತೆ ಈರುಳ್ಳಿನ ಹಾಕಿಬಿಟ್ಟು ಹಸಿ ವಾಸನೆ ಹೋಗೋ ಹಾಗೆ ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ಎಣ್ಣೆ ಹಾಕಿಲ್ಲ, ಡೈರೆಕ್ಟಾಗಿ ಹುರಿತಾ ಇದ್ದೀನಿ. ಈಗ ಲೈಟಾಗಿ ಹಸಿ ವಾಸನೆ ಹೋದರೆ ಸಾಕು, ಇಷ್ಟ ಆಗಿದೆ. ಇದ್ರ ಜೊತೆ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂತಹ ಟೊಮಟೊನು 1.5 ಟೊಮೊಟೊ ಅಷ್ಟು ತೊಗೊಂಡಿರೋದು, 2 ತೊಗೊಂಡಿದ್ದೆ, ಸ್ವಲ್ಪ ಹಾಳಾಗಿತ್ತು, ಅದನ್ನು ಕಟ್ ಮಾಡಿ ಹಾಕಿದ್ದೀನಿ. ಜೊತೆ ಬೇಕು ಅಂದರೆ ಸ್ವಲ್ಪ ಹುಣಸೆ ಹಣ್ಣು ಸೇರಿಸ್ಕೊಳ್ರಿ, ಇಲ್ಲ ಅಂತಂದರೆ ಏನು ಬೇಡ. ನಾನು 1 ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಅಂದರೆ ಇದು ಸೀಸ್ಬಾರ್ದು, ಹಸಿ ವಾಸನೆ ಹೋದರೆ ಸಾಕು. ಅಡುಗೆ ಎಣ್ಣೆ ಇಷ್ಟ ಆದರೆ ಮಾತ್ರ ಹಾಕ್ರಿ, ಇಲ್ಲ ಅಂತಂದರೆ ಡೈರೆಕ್ಟಾಗಿ ಹಾಗೆ ಹುರ್ಕೋಬೋದು. ಯಾಕಂದರೆ ಡಯಟ್ ಮಾಡೋರು ಅಂತೂ ತುಂಬ ಫಾಲೋ ಮಾಡ್ತಾರೆ, ಅವ್ರಿಗೋಸ್ಕರ ಹೇಳೋದೇನಪ್ಪ ಅಂದರೆ ನೀವು ಅಡುಗೆ ಎಣ್ಣೆ ಬಳಸಲಿಲ್ಲ ಅಂದರೆ ಪರವಾಗಿಲ್ಲ, ತುಪ್ಪ ಆದರೂ ಬಳಸ್ರಿ, ಇಲ್ಲ ಅಂತಂದರೆ ಅದು ಬೇಡ. ಡೈರೆಕ್ಟಾಗಿ ನೀವು ಹುರ್ಕೊಂಡ್ಬಿಟ್ಟು ಚಟ್ನಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದೇನಪ್ಪ ಅಂದರೆ ನೀವು ಎಣ್ಣೆ ಹಾಕೋದಕ್ಕಿಂತ ಮುಂಚೆನೇ ನೀವು ಎಣ್ಣೆ ಹಾಕ್ಲಿಲ್ದಂಗೆ ಡೈರೆಕ್ಟಾಗಿ ಹುರ್ಕೊಂಡ್ರು ಚಟ್ನಿಗೆ ಲಾಸ್ಟಿಗೆ ಚಟ್ನಿ ಆದಮೇಲೆ ನೀವು ಒಗ್ಗರಣೆನೂ ಕೊಡ್ಬೋದು, ಚೆನ್ನಾಗಿರುತ್ತೆ. ಈಗ ನಾನು ಹಸಿ ಕೊಬ್ಬರಿ ಕಾಯಿ ತುರಿ ರೆಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಆದರೆ ಸಾಕು, ಅದೇನು ಫ್ರೈ ಮಾಡೋದೇನು ಬೇಡ ಕೊಬ್ಬರಿನೂ ಹಸಿ ಕೊಬ್ಬರಿನೂ.
ಇದ್ರ ಜೊತೆ ನೀವು ಕರಿಬೇವು ಇದ್ದರೆ ಕರಿಬೇವನ್ನ ಹಾಕಿರಿ, ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿನೂ ಹಾಕಿರಿ. ಕರಿಬೇವು ತಿಂದರೆ ಅಂತೂ ತುಂಬ ಒಳ್ಳೆಯದು. ಯಾಕಂದರೆ ಹಸಿ ಕರಿಬೇವು ತಿಂದರೆ ಬೆಳಗ್ಗೆ ಟೈಮ್ ಗ್ಯಾಸ್ಟ್ರಿಕ್ ಆಗಿರುತ್ತಲ್ಲ, ಗ್ಯಾಸ್ಟ್ರಿಕ್ ಆಗಿರೋ ಅಂಥವ್ರಿಗೆ ಸುಮ್ಮನೆ ಮಾತ್ರೆಗಳು ಆ ಥರ ಎಲ್ಲ ನುಂಗ್ಬಿಟ್ಟು ಆರೋಗ್ಯ ಹಾಳು ಮಾಡ್ಕೊಳೋದ್ಕಿಂತ ನೀವು ಎಲ್ಲಾದ್ರೂ ಯಾರ ಹಳ್ಳಿ ಸೈಡಾದರೆ ಯಾರ ಮನೆ ಹತ್ರ ನೋಡಿ ಇವಾಗ ಬಂದು ಕರಿಬೇವಿನ ಗಿಡ ಇದ್ದೇ ಇರುತ್ತೆ. ನೀವು ಆದಷ್ಟು ಸ್ವಲ್ಪ ಒಂದು 5-6 ಎಲೆ ಆದರೂ ತೊಗೊಂಡು ಅದ್ರ ಜೊತೆ ಸ್ವಲ್ಪ ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡು ಬಾಯಲ್ಲಿ ಚೆನ್ನಾಗಿ ಜಕ್ಕೊಂಡು ನುಂಗಿದರೆ ಸಾಕು. ಎಷ್ಟೇ ಗ್ಯಾಸ್ಟ್ರಿಕ್, ಅದು ಎಂಥ ಗ್ಯಾಸ್ಟ್ರಿಕ್ ಇದ್ದರೂ ಕ್ಲಿಯರ್ ಆಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಜೀರ್ಣಶಕ್ತಿನೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಏನು ಆ ಥರ ಎಲ್ಲ ಹೊಟ್ಟೆ ಉಬ್ಬರ ಬರೋದು, ಅಜೀರ್ಣ ಆಗೋದು ಆ ಥರ ಏನೂ ಆಗಲ್ಲ. ನೀವು ಡೈಲಿ ಮಾರ್ನಿಂಗ್ ಒಂದು ಟೈಮ್ ಈ ಥರ ಮಾಡಿ ಚೆನ್ನಾಗಿರುತ್ತೆ, ಆರೋಗ್ಯನೂ ಚೆನ್ನಾಗಿರುತ್ತೆ. ಈಗ ನಾನು ಎಲ್ಲ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಂದು 3/4% ಇದು ರುಬ್ಕೋಬೇಕು, ಯಾಕಂದರೆ ಸ್ವಲ್ಪ ತೆರಿ ತೆರಿ ಇದ್ರೇ ರುಚಿಯಾಗಿರುತ್ತೆ. ನುಣ್ಣಗೆ ರುಬ್ಬಿದರೆ ಅದು ನೋಡೋಕ್ಕೂ ಭಯ ಅನಿಸ್ಬಿಡುತ್ತೆ. ಹಾಗಾಗಿಬಿಟ್ಟು ನಮಗೆ ಸ್ವಲ್ಪ ತೆರಿ ತೆರಿ ಇದ್ರೇ ಚೆನ್ನಾಗಿರಿ. ಹಾಗಾಗಿಬಿಟ್ಟು ನಮ್ಮ ಮನೆಗಿರೋ ಇಷ್ಟಪಡೋದು, ನಮ್ಮ ಮನೆಯವ್ರು ಇಷ್ಟಪಡೋದು ಅದೇ ಥರನೇ ಅವ್ರಿಗೆ ಇಷ್ಟ ಆಗಂಗೆ ನಾನು ಮಾಡ್ತಾಯಿರೋದು ಈ ಚಟ್ನಿನ. ಇನ್ನೊಂದು ಟಿಪ್ಸ್ ಏನಪ್ಪ ಅಂದರೆ ಏರ್ ಫಾಲ್ ಆಗೋರಿಗಂತೂ ತುಂಬ ಯೂಸ್ ಆಗುತ್ತೆ ಕರಿಬೇವು. ಮತ್ತು ಕಣ್ಣಿಗೆ ಯೂಸ್ ಆಗುತ್ತೆ, ಕಣ್ಣಿನ ದೃಷ್ಟಿ ಕಡಿಮೆ ಆದವ್ರಿಗೂ ಯೂಸ್ ಆಗುತ್ತೆ. ಮತ್ತು ಏರ್ ಫಾಲ್ ಆಗೋರಿಗೆ ಅಂತಂದರೆ ನೀವು ಯಾವ ಅಡುಗೆ ಎಣ್ಣೆ, ಅಡುಗೆ ಎಣ್ಣೆ ಅಂತ ಸಾರಿ, ಕೊಬ್ಬರಿ ಎಣ್ಣೆ ನೀವು ಯಾವ್ದು ಬಳಸ್ತೀರ ತಲೆಗೆ, ಅದ್ರ ಜೊತೆ ನೀವು ದಾಸವಾಳದ ಹೂವು, ಅದ್ರ ಜೊತೆ ಸ್ವಲ್ಪ ಕರಿಬೇವು, ಮೆಂತೆ, ಈ ಮೂರನ್ನೇ ಸ್ವಲ್ಪ ಎಣ್ಣೆಯಲ್ಲಿ ಒಂದು ಅರ್ಧ ಗಂಟೆ ಕುದಿಸ್ಬಿಟ್ಟು ಸೋಸ್ಕೊಂಡು ನೀವು ಸ್ನಾನ ಮಾಡೋದಕ್ಕಿಂತ ಮುಂಚೆನೇ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿರಿ, ಏರ್ ಫಾಲ್ ಆಗೋದು ಕಂಟ್ರೋಲ್ ಆಗುತ್ತೆ. ಈಗ ನಾವು ಚಟ್ನಿ ರೆಡಿಯಾಗಿದೆ. ನಾನು ಯಾವ ಒಗ್ಗರಣೆ ಏನೂ ಹಾಕಿಲ್ಲ. ನನಗೀಗ ಉಪ್ಪಿಟ್ಟು ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ನಾನು ಫಸ್ಟ್ ಒಂದು ಕಡಾಯಿ ಇಟ್ಕೊಂಡಿದ್ವಿ, ಅಂದರೆ ಸಿಲ್ವರ್ ಕಡಾಯಿ ಇಟ್ಕೊಂಡಿರೋದು. ಅದಕ್ಕೆ ನಾನು 1¼ ಲೋಟದಷ್ಟು ರವೆ ತೊಗೊಂಡಿರೋದು. ಇದು ಸ್ವಲ್ಪ ದೊಡ್ಡದು ಇದೆ, ಅಂದರೆ ಪೀಸಸ್ ದೊಡ್ಡ ಪೀಸಸ್ ಇದೆ ಈ ರವೆದು ಬಂದು, ಮೀಡಿಯಮ್ ಸೈಜ್ ಇಲ್ಲ. ಇನ್ನೊಂದು ಚೂರಿಟಿ ರವೆಗಿಂತ ಸ್ವಲ್ಪ ಜಾಸ್ತಿ ಸೈಜ್ ದೊಡ್ಡದಾಗಿರುತ್ತೆ ಪೀಸಸ್ಸು. ಬಟ್ ಈ ರವೆ ಬಂದು ಹೊಸ್ದಾಗಿ ತಂದಿದ್ದಾರೆ ನಮ್ಮ ಮನೆಯವರು, ಸ್ವಲ್ಪ ಜಾಸ್ತಿನೇ, ಅಂದರೆ ಇದು ಪಾಯಸದ ರವೆ ಬರುತ್ತೆ ಆ ಥರ ಬಂದಿದೆ. ಆ ಥರದ್ರಲ್ಲಿ ನಾನಿವತ್ತು ಟ್ರೈ ಮಾಡಿ ತೋರಿಸ್ತಿರೋದು. ಈಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಉರಿನ ನಾನು ಉರಿತಾ ಇರೋದು ಈ ರವೆನ. ಅದ್ರ ಜೊತೆ ಸ್ವಲ್ಪ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪನೂ ಹಾಕಿದ್ದೀನಿ. ನಿಮ್ಗೆ ತುಪ್ಪ ಇಷ್ಟ ಆದರೆ ತುಪ್ಪ ಹಾಕ್ರಿ. ಕೆಲವೊಬ್ಬರು ಇಷ್ಟಪಡಲ್ಲ ತುಪ್ಪನ, ಅಂಥವ್ರಿಗೆ ಅಡುಗೆ ಎಣ್ಣೆನ ಯಾವುದಾದ್ರೂ ಇದ್ದರೂ ಓಕೆ. ನೀವು ಯಾವ್ದು ಬಳಸ್ತೀರ ಆ ಅಡುಗೆ ಎಣ್ಣೆನೇ 1 ಟೇಬಲ್ ಸ್ಪೂನಷ್ಟು ಹಾಕಿಬಿಟ್ಟು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡು ಹುರಿತಾ ಇರಬೇಕು. ಇಲ್ಲಾಂದರೆ ಸೀದೋದ್ರೆ ಚೆನ್ನಾಗಿರಲ್ಲ, ಒಳ್ಳೆ ಸ್ಮೆಲ್ಲು ಚೆನ್ನಾಗಿ ಬರಲ್ಲ. ಹಾಗಾಗಿ ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೈ ಆಡಿಸ್ತಾ ಇರ್ಬೇಕು ರೀ, ಯಾಕಂದರೆ ಅದು ಸೀದೋಗ್ಬಿಡುತ್ತಲ್ಲ. ಸುತ್ತಲೂ ಚೆನ್ನಾಗಿ ಇದೇ ಥರನೇ ಫ್ರೈ ಮಾಡ್ಕೋಬೇಕು.
ಈ ಥರ ಹುರ್ಕೊಂಡಾದಮೇಲೆ ಸ್ವಲ್ಪ ತಣ್ಣಗಾಕ್ಬಿಡೋಣ. ಮನೇಲಿ ಮಕ್ಕಳಿಗೆ ವೀಕ್ಲಿ ಒನ್ ಟೈಮ್ ಆದ್ರೂ ಈ ಥರ ಉಪ್ಪಿಟ್ಟೆಲ್ಲ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಇನ್ನೊಂದೇನಪ್ಪ ಅಂದರೆ ಡಯಟ್ ಮಾಡೋರಿಗಂತೂ ತುಂಬ ಯೂಸ್ ಆಗುತ್ತೆ, ಅದು ಹೇಳೋದೇ ಬೇಡ. ಅದು ಆಟೋಮೆಟಿಕ್ಲಿ ವೀಕ್ಲಿ ಒನ್ ಟೈಮ್ 2 ಟೈಮ್ ಆದರೂ ಮಾಡ್ಕೊತೀನಿ, ಯೂಸ್ ಆಗುತ್ತೆ. ರವೆ ಎಲ್ಲ ಚೆನ್ನಾಗಿ ಹುರ್ಕೊಂಡಾಗಿದೆ. ಈಗ ನಾನು ಒಂದು ಯಾವುದಾದ್ರೂ ಸೈಡ್ ಒಂದು ಪ್ಲೇಟಿಗೆ ಎತ್ತಿಡ್ತಾ ಇದ್ದೀನಿ. ಈಗ ಅದೇ ಎತ್ತಿಟ್ಟಾದಮೇಲೆ ಅದೇ ಕಡಾಯಿನೇ ತೊಗೊಂಡಿರೋದು. ನೀವು ಪಾತ್ರೆಲ್ಲಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಕಡಾಯಿ ಇದ್ದರೆ ಕಡಾಯಲ್ಲಾದ್ರೂ ಮಾಡ್ಕೋಬೋದು. ಆದಷ್ಟು ನೀವು ಸಿಲ್ವರ್ ಬಳಸ್ರಿ, ಯಾಕಂದರೆ ಸ್ಟೀಲು ಬೇಗ ಸೀದೋಗ್ಬಿಡುತ್ತೆ. ಹಾಗಾಗಿಬಿಟ್ಟು ಸ್ವಲ್ಪ ಸಿಲ್ವರ್ ಪಾತ್ರೆ ಆದರೂ ಕಡಾಯಿ ಇದ್ದರೂ ಅದರಲ್ಲೇ ಬಳಸ್ರಿ. ಈಗ ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ನಾನು ಕಡಾಯಿ ಇಟ್ಕೊಂಡಿದ್ದೆ. ಕಡಾಯಿ ಬಿಸಿ ಆದಮೇಲೆ ಸ್ವಲ್ಪ ಅಡುಗೆ ಎಣ್ಣೆನೂ ಹಾಕ್ತಾಯಿದ್ದೀನಿ. ಅಡುಗೆ ಎಣ್ಣೆ ಹಾಕಿ ಅದ್ರ ಜೊತೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ಇತ್ತು, ಆ ತುಪ್ಪನೂ ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದ ಎಣ್ಣೆಗೆ ನಾನು ಒಂದು 2 ಟೇಬಲ್ ಸ್ಪೂನು ಅಷ್ಟು ಇಲ್ಲ 3 ಟೇಬಲ್ ಸ್ಪೂನ್ ಅಂದ್ಕೊಳ್ಳಿ ಅಷ್ಟು ನಾನು ಕಡಲೆಬೇಳೆ ಹಾಕಿದ್ದೀನಿ. ನಿಮ್ಮ ಕಡೆ ಕಡಲೆಬೇಳೆ ಇದ್ದರೆ ಹಾಕ್ರಿ, ಇಲ್ಲ ಅದ್ರ ಜೊತೆ ಸ್ವಲ್ಪ ಉದ್ದಿನ ಬೇಳೆನೂ ಇದ್ದರೂ ಹಾಕ್ರಿ, ಚೆನ್ನಾಗಿರುತ್ತೆ. ಮತ್ತು ಶೇಂಗಾ ಬೀಜನೂ ಹಾಕ್ತಾರೆ, ಅದು ಇದ್ದರೂ ಹಾಕ್ರಿ. ನಾನು ಸ್ವಲ್ಪ ಗೋಡಂಬಿನೂ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಬಿದ್ದರೆ ಹಾಕ್ರಿ, ಇಲ್ಲಾಂದರೆ ಏನು ಬೇಡ. ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೇ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಸೀದೋದ್ರೆ ಚೆನ್ನಾಗಿರಲ್ಲ. ಈಗ ನೋಡಿ, ಅದಕ್ಕೆ ಸ್ವಲ್ಪ ಕರಿಬೇವು ಇತ್ತು, ಕರಿಬೇವನ್ನು ಹಾಕ್ತಾಯಿದ್ದೀನಿ. ಗಮ್ ಅಂತ ಸ್ಮೆಲ್ ಬರ್ತಾಯಿದೆ ನೋಡಿ. ಕರಿಬೇವು ಹಾಕಿದರೆ ಆ ರುಚಿನೇ ಬೇರೆ, ಆ ಅಡುಗೆನೇ ಬೇರೆ, ಸೂಪರಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಖಾರ ಇದೆ, ಹಾಗಾಗಿಬಿಟ್ಟು ಒಂದು 4 ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀವಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋ ಹಾಗೆ. ಈಗ ಫ್ರೈ ಆಗಿದೆ. ಇದಕ್ಕೆ ನಾನು ಈರುಳ್ಳಿ ಒಂದು 3 ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಮೀಡಿಯಮ್ ಸೈಜ್ ಈರುಳ್ಳಿನೂ ಅದನ್ನು ಹಾಕ್ತಾಯಿದ್ದೀನಿ. ನಿಮಗೆ ಇನ್ನೂ ಸಣ್ಣದಾಗಿ ಕಟ್ ಮಾಡ್ಕೋಬೇಕಂದ್ರೆ ಈರುಳ್ಳಿ ಇದಕ್ಕಿಂತ ಸಣ್ಣದಾಗಿನೂ ಕಟ್ ಮಾಡಿ ಬಳಸ್ಕೋಬೋದು, ಚೆನ್ನಾಗಿರುತ್ತೆ. ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕ್ರಿ, ಆ ಥರ ಈರುಳ್ಳಿನ ನೀವು ಫ್ರೈ ಮಾಡಬೇಕು. ಇದು ಬೇಗ ಫ್ರೈ ಆಗಬೇಕಂದ್ರೆ ನೀವು ಉಪ್ಪನ್ನು ಹಾಕ್ಕೋಬೋದು. ಈಗ ಇಷ್ಟು ಬಂದಿದೆ, ಗೋಲ್ಡನ್ ಕಲರ್ ಬಂದಿದೆ. ಅದಕ್ಕೆ ನಾನು ಒಂದು 3 ಟೊಮೊಟೊ ಇತ್ತು, ಅದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದು, ಅದನ್ನು ಹಾಕಿದ್ದೀವಿ. ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ವಿ. ಬೇಗ ಬೇಯಬೇಕಂದ್ರೆ ಸ್ವಲ್ಪ ಉಪ್ಪನ್ನು ಬೆರೆಸ್ಕೋಬೋದು, ಚೆನ್ನಾಗಿರುತ್ತೆ, ಬೇಗನೆ ಬೇಯುತ್ತೆ. ನಾನು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ಕಾಳುಪ್ಪು. ನಿಮ್ಮ ಕಡೆ ಕಾಳುಪ್ಪಿದ್ರೆ ಹಾಕ್ರಿ, ಇಲ್ಲಾಂದರೆ ಪುಡಿ ಉಪ್ಪಿದ್ರೆ ಓಕೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೊಂದು ಏನಪ್ಪ ಅಂದರೆ ನಾನು ಅರ್ಶಿನ ಪುಡಿ ಹಾಕ್ತಾಯಿಲ್ಲ. ನೆಕ್ಸ್ಟ್ ಇನ್ನೊಂದು ವೀಡಿಯೋ ಏನಾದರೂ ಮಾಡಿದರೆ ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಬೇಕು ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ವೀಡಿಯೋನ. ಆ ವಿಡಿಯೋದಲ್ಲಿ ನಾನು ವೆಜಿಟೇಬಲ್ಸ್ ಎಲ್ಲ ಹಾಕಿ ಮಾಡಿರ್ತೀವಲ್ಲ, ಅದಕ್ಕೆ ನಾನು ಸ್ವಲ್ಪ ಅರ್ಶಿನ ಪುಡಿನೂ ಹಾಕ್ತೀನಿ. ನಿಮಗೆ ಬೇಕು ಅಂದರೆ ಹಾಕ್ರಿ, ಇಲ್ಲ ಅಂತಂದರೆ ಬೇಡ. ಅರ್ಶಿನ ಪುಡಿ ಇದಕ್ಕೆ ಬಳಸ್ತಾ ಇಲ್ಲ ನಾನು. ಅಂದರೆ ಡೈಲಿ ಅರ್ಶಿನ ಪುಡಿ ಹಾಕಿ ಹಾಕಿ ನನ್ನ ಮಗಳಿಗೆ ಯೂಸ್ ಮಾಡಿರೋದು, ಹಾಗಾಗಿಬಿಟ್ಟು ಅವಳು ತಿನ್ನಲ್ಲ ಅಂಥೇಳಿ ಅರ್ಶಿನ ಪುಡಿನ ಸ್ಕಿಪ್ ಮಾಡ್ತಾಯಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ನೀವು ಬೇಕು ಅಂದರೆ ಹಾಕ್ಕೋಬೋದು. ನಾನು 1.25 ಲೋಟದಷ್ಟು ರವೆಗೆ 3 ಲೋಟದಷ್ಟು ನೀರು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿನೂ ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಬಿಟ್ಟಿದೆ. ಈಗ ನೋಡಿ ಚೆನ್ನಾಗಿ ಕುದೀತಾ ಇದೆ. ಕುದ್ದಷ್ಟು ಒಳ್ಳೆ ಟೇಸ್ಟ್ ಬರುತ್ತೆ. ಯಾಕಂದರೆ ಅದರಲ್ಲಿರುವಂಥ ಅಂಶ ಎಲ್ಲ ಈ ಬಿಟ್ಕೊಳ್ಳುತ್ತಲ್ಲ ಆ ಥರ, ಹಾಗಾಗಿಬಿಟ್ಟು ಸ್ವಲ್ಪ ರುಚಿಯಾಗಿ ಬರುತ್ತೆ. ಈಗ ನೋಡಿ ಕುದ್ದಾದ್ಮೇಲೆ ನಾನು ರವೆನೂ ಅದಕ್ಕೆ ಹಾಕಿ ನೀರಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದ್ದಾದ್ಮೇಲೆ ಹಾಕಿದರೆ ಚೆನ್ನಾಗಿಲ್ಲ ಅಂದರೆ ಅಸ್ಕ ಪಿಸ್ಕ ಅಂತಾರೆ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ, ಆ ಥರ ಆಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ ಉಪ್ಪಿಟ್ಟು. ಹಾಗಾಗಿಬಿಟ್ಟು ಸ್ವಲ್ಪ ಚೆನ್ನಾಗಿ ಒಂದು 5 ನಿಮಿಷ ಕುದಿಯೋಕ್ಕೆ ಬಿಡಬೇಕು ನೀರನ್ನ. ಆ ಕುದ್ದಾದಮೇಲೆ ನೀವು ರವೆನ ಹಾಕ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಸಖತ್ತಾಗಿರುತ್ತೆ. ನೀವು ಕಡಿಮೆ ಫ್ಲೇಮ್ ಇಟ್ಕೊಂಡೇ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಕೈಗೆ ಕಣ್ಣಿಗೆಲ್ಲ ಸಿಡಿತಾ ಇರುತ್ತೆ, ಬೊಬ್ಬೆ ಎಲ್ಲ ಬರ್ತಾ ಇರುತ್ತೆ, ಇನ್ನೊಂದು ಚೆನ್ನಾಗೂ ಆಗುತ್ತೆ. ನೀವು ಕಡಿಮೆ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ನಿಧಾನವಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಿಮ್ಮ ಕಡೆ ಪ್ಲೇಟ್ ಇದ್ದರೆ ಓಕೆ, ಇಲ್ಲ ಅಂತಂದರೆ ಲಿಡ್ಡು ಇದ್ದರೆ ಲಿಡ್ ಕ್ಲೋಸ್ ಮಾಡಿ. ಲಿಡ್ ಕ್ಲೋಸ್ ಮಾಡಿಕೊಂಡು ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೋಬೇಕು. ಗ್ಯಾಸ್ ಸ್ಟವ್ ಆಫ್ ಮಾಡಿದ್ಮೇಲೆ ಅದು ಈ ಬಿಸಿಯಾಗಿರುತ್ತಲ್ಲ, ಆ ಬಿಸಿಗೆನ ಹವೆಗೆನೆ ನಾವು ಉಪ್ಪಿಟ್ಟು ರೆಡಿ ಆಗುತ್ತೆ. ಯಾಕಂದರೆ ಇದು ನಮ್ಮ ಕಡೆ ಏನಂತಾರೆ ಅಂತಂದರೆ ಮಳ್ಳಕ್ಕೆ ಬಿಡಬೇಕು ಅಂತಾರೆ, ಆ ಥರ ಮಳ್ಳಕ್ಕೆ ಬಿಡಬೇಕು. ಈಗ ನೋಡಿ ರೆಡಿ ಆಗಿದೆ. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ, ಸಖತ್ತಾಗಿ ಬಂದಿದೆ ಸ್ಮೆಲ್ ಮಾತ್ರ. ಬಟ್ ಟೇಸ್ಟೂ ಅಷ್ಟೇ ಚೆನ್ನಾಗಿರುತ್ತೆ, ಅಷ್ಟೇ ಕರೆಕ್ಟಾಗಿ ಹದದಲ್ಲೇ ನಾನು ಮಾಡಿರೋದು ಈ ಉಪ್ಪಿಟ್ಟನ್ನ. ನೀವು ಇದೇ ಹದದಲ್ಲಿ ಮಾಡ್ಕೊಳ್ಳಿ. ನಿಮಗೆ ನೀರಿನ ಅಂದರೆ ಇದಕ್ಕಿಂತ ತೆಳುವಾಗಿರಬೇಕಪ್ಪ ಉಪ್ಪಿಟ್ಟು ಅಂತಂದರೆ ಸ್ವಲ್ಪ ನೀರು ಜಾಸ್ತಿ ಮಾಡ್ಕೊಳ್ಳಿ. ಇಲ್ಲಪ್ಪ ಅಂತಂದರೆ ಇಷ್ಟಾದರೆ ಸಾಕು. ಸಣ್ಣ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ, ಅಷ್ಟೇ ಟೇಸ್ಟಿಯಾಗಿದೆ. ನೀವು ಎಕ್ಸ್ಟ್ರಾ ನಿಮಗೆ ವೆಜಿಟೇಬಲ್ಸ್ ಎಲ್ಲ ಹಾಕಿನೂ ನೀವು ಈ ಥರ ಉಪ್ಪಿಟ್ಟನ್ನು ರೆಡಿ ಮಾಡ್ಕೋಬೋದು. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲೆಲ್ಲ ಶೇರ್ ಮಾಡಿ. ಮನೆಯಲ್ಲಿ ಒಮ್ಮೆ ಈ ಥರ ನೀವು ರೆಸಿಪಿಗಳನ್ನ ಮನೇಲಿ ಟ್ರೈ ಮಾಡಿ. ರೆಸಿಪಿ ಜೊತೆ ನಾನು ಹೆಲ್ತ್ ಟಿಪ್ಸ್.